Hi friends, welcome back to Nutri Expert. ನಾನು ರಿಜಿಸ್ಟರ್ ಕ್ಲಿನಿಕಲ್ ಡಯಟಿಷಿಯನ್ ನಿರ್ಮಲಾ. ಇವತ್ತು ನಾನೊಂದು ಟೇಸ್ಟಿಯಾಗಿರುವಂತಹ ಅಮೇಝಿಂಗ್ ವೆಯ್ಟ್ ಲಾಸ್ ಸ್ಯಾಂಡ್ವಿಚ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನೀವು ಸಾಯಂಕಾಲ ಸ್ನ್ಯಾಕಿಗೆ ಬೇಕಾದರೂ ತೊಗೋಬೋದು ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೇಕಾದರೂ ತೊಗೋಬೋದು. ನೀವೇನಾದರೂ ವೆಯ್ಟ್ ಮೇಂಟೈನ್ ಮಾಡ್ತಿದ್ರೆ ರಾತ್ರಿ ಊಟಕ್ಕೆ ಕೂಡ ಇದನ್ನು ಖಂಡಿತ ತೊಗೋಬೋದು. ತುಂಬಾ ಟೇಸ್ಟಿಯಾಗಿರುವಂತಹ ಈ ರೆಸಿಪಿನ ಮಾಡೋಕ್ಕೆ ಜಸ್ಟ್ ನಿಮಗೆ 10 ಮಿನಿಟ್ಸ್ ಇದ್ದರೆ ಸಾಕು. ಹಾಗೆಯೇ ಮನೇಲೇ ಸಿಗುವಂಥ ನಾರ್ಮಲ್ ಇಂಗ್ರೀಡಿಯೆಂಟಿಂದ ಮಾಡಿರುವಂತಹ ಈ ರೆಸಿಪಿಯಲ್ಲಿ ಪ್ರೋಟೀನ್ ಕೂಡ ಜಾಸ್ತಿ ಇದ್ದು ನಿಮಗೆ ಒಂದು ಒಳ್ಳೆಯ ಟೇಸ್ಟಿಯಾದಂತಹ ಸ್ಯಾಂಡ್ವಿಚ್ಚು ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಸೊ ಕ್ವಿಕ್ಕಾಗಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ಥರದ ಇಂಟ್ರೆಸ್ಟಿಂಗ್ ರೆಸಿಪೀಸು ನೀವು ಇನ್ನಷ್ಟು ತಿಳ್ಕೋಬೇಕು, ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ನಿಮ್ಮ ಜರ್ನಿ ತುಂಬ ಈಸಿ ಆಗಿರಬೇಕು ಅಂದರೆ ಮರಿದಿರ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಶುರು ಮಾಡೋಣ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಒಂದು ಕಪ್ಪಷ್ಟು ಎಲೆಕೋಸನ್ನು ಹಾಕ್ಕೋತಾ ಇದ್ದೀನಿ. ಎಲೆಕೋಸಲ್ಲಿ ನಾರು ಅನ್ನೋದು ತುಂಬಾ ಜಾಸ್ತಿ ಇದ್ದು ವಿಟಮಿನ್ ಸಿ ಕೂಡ ಹೆಚ್ಚಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಕ್ಯಾಲರೀಸು ತುಂಬಾ ಕಡಿಮೆ ಇರೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೆ ತುಂಬಾ ಸಹಾಯ ಮಾಡುತ್ತೆ. ಈಗಿಲ್ಲಿ ನಾನು ಒಂದು ಕಪ್ನಷ್ಟು ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಸೊ ನನ್ನ ಹತ್ರ ಕಲರ್ಡ್ ಕ್ಯಾಪ್ಸಿಕಮ್ ಇದ್ದಿದ್ದರಿಂದ ನಾನು ಒಂದು ಮೀಡಿಯಮ್ ಸೈಜು ರೆಡ್ ಕ್ಯಾಪ್ಸಿಕಮ್ಮು ಮತ್ತು ಗ್ರೀನ್ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಯಾವಾಗ ಯಾವಾಗ ಕ್ಯಾಪ್ಸಿಕಮ್ಮು ಈ ಥರ ಕಲರ್ಫುಲ್ ಆಗಿರೋದು ಸಿಗುತ್ತೋ ಅದನ್ನು ತೊಗೊಳೋದ್ರಿಂದ ನಿಮಗೆ ಸ್ಕಿನ್ನಲ್ಲಿ ರಿಂಕಲ್ಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಹಾಗೆಯೇ ಇದರಲ್ಲಿ ತುಂಬ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಸೊ ವೆಯ್ಟ್ ಲಾಸ್ ಮಾಡುವಾಗ ನಿಮಗೆ ಯಾವುದೇ ಸಪ್ಲಿಮೆಂಟ್ಸ್ ಇಲ್ದಿರ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಸೂಪರ್ ಆಗಿರಬೇಕು ಅಂದರೆ ಈ ಥರ ವೆಜಿಟೇಬಲ್ಸ್ನ ಯೂಸ್ ಮಾಡಿ. ಈಗ ನಾನು ಇಲ್ಲಿ ಒಂದು ಸ್ಪೂನಷ್ಟು ಪೆರಿ ಪೆರಿ ಮಸಾಲಾನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಈ ಮಸಾಲೆ ಇಲ್ಲ ಅಂತಂದರೆ ನಾರ್ಮಲ್ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಆರಿಗ್ಯಾನೋನು ಯೂಸ್ ಮಾಡಿಕೊಂಡ್ರು ನಿಮಗೆ ಸೇಮ್ ಟೇಸ್ಟ್ ಬರುತ್ತೆ. ನಿಮ್ಮ ಹತ್ರ ಆರಿಗ್ಯಾನೋ ಕೂಡ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಪುದೀನ ಎಲೆಗಳನ್ನು ಹಾಕ್ಕೊಳ್ಳಿ. ಸೊ ನಿಮಗೆ ಈ ಥರ ಮಾಡೋದ್ರಿಂದ ಈ ಸ್ಯಾಂಡ್ವಿಚ್ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನಾನಿಲ್ಲಿ ಮನೇಲೇ ಮಾಡಿರುವಂಥ ಒಂದು ಕಪ್ಪಷ್ಟು ಪನ್ನೀರನ್ನ ಹಾಕ್ಕೋತಾ ಇದ್ದೀನಿ. ಈ ಪನ್ನೀರಲ್ಲಿ ಕೂಡ ನಿಮಗೆ ಒಂದು ಒಳ್ಳೆಯ ಪ್ರೋಟೀನ್ ಇದೆ. ಸೊ ನೀವು ಪನ್ನೀರ್ನ ನಾನ್ ವೆಜ್ ಬದಲಿಗೆ ಒಂದು ಒಳ್ಳೆಯ ಸಬ್ಸ್ಟಿಟ್ಯೂಟ್ ಆಗಿ ಯೂಸ್ ಮಾಡ್ಬೋದು. ನಿಮಗೆ ಪನ್ನೀರ್ ಇಷ್ಟ ಇಲ್ಲ ಅಂದರೆ ಸೋಯಾ ಚಂಕ್ನ ಕೂಡ ಇಲ್ಲಿ ಯೂಸ್ ಮಾಡ್ಕೋಬಹುದು. ಸೊ ಈ ಥರ ಪನ್ನೀರ್ನ ಹಾಕಿ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದಿಷ್ಟನ್ನು ನೀವು ಹೈ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ. ಈಗ ನಾನಿಲ್ಲಿ ಮನೇಲೇ ತಯಾರಿಸಿರುವಂಥ ಬೆಣ್ಣೆನ ಈ ಸ್ಯಾಂಡ್ವಿಚ್ಗೆ ಉಪಯೋಗಿಸ್ತಾ ಇದ್ದೀನಿ. ಈ ಸ್ಯಾಂಡ್ವಿಚ್ ಮಾಡೋಕ್ಕೆ ನಾನು ಬ್ರೌನ್ ಬ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಾದರೆ ಮಲ್ಟಿಗ್ರೇನ್ ಬ್ರೆಡ್ನ ಯೂಸ್ ಮಾಡ್ಬೋದು, ಆದರೆ ನಾರ್ಮಲ್ ಬ್ರೆಡ್ನ ಯೂಸ್ ಮಾಡಬೇಡಿ. ಅದು ಮೈದಾ ಆಗಿರೋದ್ರಿಂದ ನಿಮಗೆ ನಾರಿನಾಂಶ ಇರೋದಿಲ್ಲ ಮತ್ತು ಕ್ಯಾಲರೀಸ್ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಈ ಬ್ರೌನ್ ಬ್ರೆಡ್ಗೆ ನಾನು ಒಂದು ಕಡೆ ಮಾತ್ರ ಒಂದು ಸ್ಪೂನಷ್ಟು ಬೆಣ್ಣೆನ ಯೂಸ್ ಮಾಡ್ತಿದ್ದೀನಿ. ಸೊ ವೆಯ್ಟ್ ಲಾಸ್ ಮಾಡೋರು ಒಂದು ಸ್ಪೂನ್ ಅಷ್ಟೇ ಯೂಸ್ ಮಾಡಿ. ವೆಯ್ಟ್ ಮೇಂಟೈನ್ ಮಾಡ್ತಿದ್ರೆ ನೀವು ಇನ್ನೊಂದು ಕಡೆಯೂ ಒಂದು ಸ್ಪೂನಷ್ಟು ಬೆಣ್ಣೆನ ಆ್ಯಡ್ ಮಾಡ್ಕೋಬಹುದು. ಈಗ ನಾನು ಚೆನ್ನಾಗಿ ತಣ್ಣಗಾಗಿರುವಂತಹ ಕ್ಯಾಪ್ಸಿಕಮ್ ಮಿಶ್ರಣನ ಇಲ್ಲಿ ನಾನು ಸ್ಪ್ರೆಡ್ ಮಾಡ್ತಿದ್ದೀನಿ. ಇದ್ರ ಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಟೊಮೆಟೊನ ಕೂಡ ಇಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಇಲ್ಲಿ ಒಂದು ಒಳ್ಳೆಯ ಆನಿಯನ್ ಟೊಮೆಟೊ ಫ್ಲೇವರ್ ಕೂಡ ಚೆನ್ನಾಗಿ ಸಿಗುತ್ತೆ ಮತ್ತು ನಿಮಗೆ ಸ್ಯಾಂಡ್ವಿಚ್ಚು ತುಂಬ ಸಾಗಿ ಆಗೋದಿಲ್ಲ. ಈಗ ಇದ್ರ ಮೇಲೆ ಉಪ್ಪನ್ನ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆಯೇ ರೆಡ್ ಚಿಲ್ಲಿ ಪೌಡರ್ನ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಹಸಿ ಮೆಣಸಿನ್ಕಾಯಿನ ಆಗಲೇ ನಾವು ಫ್ರೈ ಮಾಡ್ತಿದ್ವಲ್ಲ ವೆಜಿಟೇಬಲ್ಸು, ಆ ಟೈಮಲ್ಲೇ ಆ್ಯಡ್ ಮಾಡ್ಕೋಬಹುದು. ನೀವೇನಾದ್ರೂ ಇನ್ನೂ ಕ್ಯಾಲರೀಸು ಸ್ವಲ್ಪ ಜಾಸ್ತಿ ಕಡಿಮೆ ಆಗಬೇಕು ನಿಮ್ಮ ಡಯೇಟಲ್ಲಿ ಅಂತಂದರೆ ಸಾಯಂಕಾಲ ಈ ಥರ ನೀವು ಓಪನ್ ಸ್ಯಾಂಡ್ವಿಚ್ನ ಮಾಡಿ ತೊಗೊಳ್ಳಿ. ಅದೇ ನೀವು ಬ್ರೇಕ್ಫಾಸ್ಟ್ಗಾಗಲಿ ಅಥವಾ ಲಂಚ್ಗಾಗಲಿ ಕ್ಯಾರಿ ಮಾಡೋ ಹಾಗಿದ್ರೆ ನೀವು ಕ್ಲೋಸ್ ಮಾಡಿರುವಂಥ ಒಂದು ಸ್ಯಾಂಡ್ವಿಚ್ನ ತೊಗೋಬೋದು. ಸೊ ಕ್ಲೋಸ್ ಮಾಡಿರುವಂಥ ಒಂದು ಸ್ಯಾಂಡ್ವಿಚ್ ಬಂದು ನಿಮಗೆ ಹತ್ರ ಹತ್ರ 250 ಕ್ಯಾಲರೀಸ್ ಕೊಟ್ಟರೆ, ಈ ಥರ ನೀವು ಜಸ್ಟ್ ಓಪನ್ ಮಾಡಿ ಒಂದೇ ಸ್ಲೈಸ್ ಬ್ರೆಡ್ಡನ್ನು ನೀವು ಸ್ಯಾಂಡ್ವಿಚ್ಗೆ ಯೂಸ್ ಮಾಡಿದ್ರೆ ನಿಮಗೆ 150 ಕ್ಯಾಲರಿಯಷ್ಟು ಸಿಗುತ್ತೆ. ಸೊ ಈಗ ನಾನು ಒಂದು ಐರನ್ ತವಾನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಸ್ಯಾಂಡ್ವಿಚ್ನ ಅದ್ರ ಮೇಲೆ ಇಟ್ಟು ಲೋ ಫ್ಲೇಮಲ್ಲಿ ಈ ಸ್ಯಾಂಡ್ವಿಚ್ನ ನಾವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಪ್ರೆಸ್ ಮಾಡಿ ಮಾಡಿ ನೀವು ರೋಸ್ಟ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ನಿಮಗೆ ಎರಡೂ ಕಡೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ಫ್ಲೇಮ್ನ ಜಾಸ್ತಿ ಮಾಡ್ಕೋಬೇಡಿ. ಈ ಥರ ಲೋ ಫ್ಲೇಮಲ್ಲೇ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ.
ಈ ಸ್ಯಾಂಡ್ವಿಚಲ್ಲಿ ಪ್ರೋಟೀನು, ನಾರು ಕೂಡ ಹೆಚ್ಚಾಗಿರೋದ್ರಿಂದ ನೀವು ಆರಾಮಾಗಿ ಫ್ಯಾಮ್ಲಿ ಜೊತೆಗೆ ಖಂಡಿತ ಎಂಜಾಯ್ ಮಾಡ್ಬೋದು. ಮನೆಗೇನಾದರೂ ಸಡನ್ನಾಗಿ ಗೆಸ್ಟ್ ಬಂದರೂ ಕೂಡ ಅವ್ರಿಗೂ ಕೂಡ ಇದನ್ನು ಸರ್ವ್ ಮಾಡ್ಬೋದು. ಸೊ ಇದೇ ಥರದ ಇಂಟ್ರೆಸ್ಟಿಂಗ್ ವೆಯ್ಟ್ ಲಾಸ್ ರೆಸಿಪಿಗೆ ಹಾಗೆಯೇ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್ಗೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಹಾಗೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.